ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ಸೊ ಈ ವಿಡಿಯೋ ನೋಡ್ತಾ ಇದ್ದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗಿರುತ್ತೆ. ಸೊ ಹೌದು, ಇದು R C B win ಆದಂಥ ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಈ ವರ್ಷ ಹದಿನೆಂಟು ವರ್ಷಗಳ ಪರಿಶ್ರಮ. ಸೊ ಈ ವರ್ಷ ನಾವು ಆರ್ ಸಿ ಬಿಯಿಂದ ಕಪ್ ಗೆದ್ದಿದ್ದೀವಿ. ಸೊ ಈ ಸತಿ ಕಪ್ ನಮ್ಮದೇ ಅಲ್ಲ, ಸೊ ಕಪ್ ನಮ್ಮದಾಗಿದೆ. ಸೊ ಈ ಒಂದು ಎಮೋಷ್ನಲ್ ಮೂಮೆಂಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹದಿನೆಂಟು ವರ್ಷಗಳ ಅವರ ಪರಿಶ್ರಮ, ಸೊ ಅವರ ಒಂದು ಸೋಲು, ಹದಿನೆಂಟು ವರ್ಷಗಳಿಂದ ಸೋತು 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 ಅದೆಷ್ಟು ಸಫರ್ ಮಾಡಿದಾರೋ ಗೊತ್ತಿಲ್ಲ. ಸೊ ಈ ತಂಡ ಅಂದರೆ R C B ತಂಡ ಏನಿದೆ, ಸೊ ಅವರೆಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ನಮ್ಮ ಬೆಂಗಳೂರಿಗೆ ಒಂದು ಒಳ್ಳೆಯ ಹೆಸರನ್ನು ತಂದುಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ ಸ್ನೇಹಿತರೆ. ಜೈ R C B, ಈ ಸಲ ಕಪ್ ನಮ್ಮದು.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಅನ್ನೋದಕ್ಕಿಂತ ಇವತ್ತು ನಮ್ಮ ಮನೆ HOME TOUR ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕಂದರೆ ಸೊ ಇವತ್ತು ನಮ್ಮ ಮನೆ ಫುಲ್ ಕ್ಲೀನಾಗಿದೆ. ಇಷ್ಟು ದಿನ ಬಟ್ಟೆಗಳು ಅದು ಇದು ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಇರ್ತಾಯಿತ್ತು. ಸೊ ಇವತ್ತು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಹಾಗಾಗಿ ಇವತ್ತು ಒಂದು HOME TOUR ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತೀನಿ. ಸೊ ಏನಂತ ಜಾಸ್ತಿ ಕ್ಲಾರಿಫಿಕೇಷನ್ ಕೊಟ್ಟು ಸೊ ಅದೆಲ್ಲ ಏನೂ ಮಾಡಲ್ಲ, ಸಿಂಪಲ್ಲಾಗಿ ಒಂದು HOME TOUR ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಿನ್ನೆ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು. ಸೊ ನಿಜವಾಗ್ಲೂ ನಾನು ಮ್ಯಾಚ್ ನೋಡಿದ್ರೂ ನನಗೆ ಅರ್ಥ ಆಗಲ್ಲ. ಸೊ ಅದು ಏನಾಗ್ತಿದೆ, ಸಿಕ್ಸ್ ಹೊಡಿತಾರಾ ಫೋರ್ ಹೊಡಿತಾರಾ, ಸೊ ಅದು ಯಾವುದು ನನಗೆ ಗೊತ್ತಿಲ್ಲ. ಸೊ ನನ್ನ ಮಗ ಮತ್ತು ನಮ್ಮ ಯಜಮಾನ್ರು ಇಬ್ಬರು ನೋಡ್ತಾಯಿದ್ರು. ಸೊ ಅವರು ಹೇಳಿದ್ರೂ ನನಗೆ ಅರ್ಥ ಆಗಲ್ಲ. ಸೊ ಅಷ್ಟು, ಬಟ್ ಆ ಕ್ರೇಜ್ ಇದೆಯಲ್ಲ, ಸೊ ಆ ಕ್ರೇಜ್ ನೋಡಿದ್ರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಸೊ ಗೆದ್ದಾಗ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹದಿನೆಂಟು ವರ್ಷ ಆದಮೇಲೆ ಸೊ ನಮ್ಮ R C B ಕಪ್ನ ಗೆದ್ದಿದೆ. ಸೊ ಅದು ತುಂಬ ಖುಷಿ. ಸೊ ಹಾಗಾಗಿ ನನ್ನ ಮಗ, ನಮ್ಮ ಮನೆಯವರು ಎಲ್ಲರೂ ನೈಟ್ ಹನ್ನೆರಡು ಗಂಟೆವರೆಗೂ ಮ್ಯಾಚ್ ನೋಡಿಕೊಂಡು ಮಲ್ಕೊಂಡು ಮಲ್ಕೊಂಡ್ವಿ. ಸೊ ತುಂಬ ಖುಷಿ ಆಯಿತು R C B match ಗೆದ್ದಿದ್ದು. ಈ ಸಲ ಕಪ್ ನಮ್ಮದೇ ಅಲ್ಲ, ಕಪ್ ನಮ್ಮದು. ಸೊ ಅದನ್ನು ವಿರಾಟ್ ಕೊಹ್ಲಿ ಮತ್ತು ತಂಡದವರು ಎಲ್ಲರೂ ನಿರೂಪಿಸಿದ್ದಾರೆ. ಸೊ ಅದಕ್ಕೆ ನಮ್ಗೆ ತುಂಬ ಖುಷಿ ಇದೆ. ಸೊ ಹಾಗೆ ಎಲ್ರಿಗೂ ವಿರಾಟ್ ಕೊಹ್ಲಿ ತಂಡ ಏನು ನಮ್ಮ ಕ್ರಿಕೆಟ್ ಟೀಮ್ ಇದೆ, ಸೊ ಎಲ್ರಿಗೂ ಒಳ್ಳೆಯದಾಗಲಿ ಸೊ ಅಂತ ಕೇಳ್ಕೊತೀನಿ. ಹಾಗೆ ಇವತ್ತು ಒಂದು ಪುಟ್ಟ HOME TOUR ಮಾಡೋಣ ಅಂಥೇಳಿ ಮಾ ವಿಡಿಯೋನ ಶುರು ಮಾಡಿದ್ದೀನಿ. ಸೊ ಬನ್ನಿ ಹಾಗಿದ್ರೆ ಬೇಗ ಬೇಗ ಸಿಂಪಲಾಗಿ ಒಂದು HOME TOUR ಮಾಡೋಣ. ಸೊ ಏಕೆಂದರೆ ನೆಂಟರು ಬರೋರಿದ್ದಾರೆ, ಸೊ ಅವ್ರು ಬರೋಕ್ಕೆ ಮುಂಚೆ ಸೊ ಮಾಡೋಣ ಅಂತ ಅಷ್ಟೆ. ಸೊ ಬನ್ನಿ.
ಸೊ ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಕೊನೆವರೆಗೂ ನೋಡಿ. ಸೊ ಬನ್ನಿ ಹಾಗಿದ್ರೆ ನೋಡೋಣ. ಸೊ ಫ್ರೆಂಡ್ಸ್, ನಾನಿಲ್ಲಿ ಹೊರಗಡೆ ತೋರಿಸ್ತಾ ಇದ್ದೀನಿ ಹೊರಗಡೆ ಹೇಗಿದೆ ಅಂಥೇಳಿ. ನಾವಿರೋದು ಟಾಪ್ ಫ್ಲೋರಲ್ಲಿ. ಸೊ ಟಾಪ್ ಫ್ಲೋರಲ್ಲಿ ನಾವಿರೋದು, ಹಾಗಾಗಿ ಸೊ ಸುತ್ತ ವ್ಯೂಸ್ನ ತೋರಿಸ್ದೆ. ಸೊ ಹಾಗೆ ಇದು ಮನೆ ಎಂಟ್ರೆನ್ಸು. ಸೊ ಮನೆ ಎಂಟ್ರೆನ್ಸಲ್ಲಿ ಸಿಂಪಲಾಗಿ ಒಂದು ತೋರಣನ ಹಾಕಿದ್ದೀವಿ. ಹಾಗೆ ಪುಟ್ಟದಾಗಿ ಒಂದು ರಂಗೋಲಿನೂ ಕೂಡ ಹಾಕಿದ್ದೀನಿ. ಸೊ ಇವತ್ತು ಸಿಂಪಲಾಗಿ ಪೂಜೆನೂ ಕೂಡ ಆಗಿದೆ. ಸೊ ನೋಡ್ಬೋದು, ಸಿಂಪಲಾಗಿ ಒಂದು ತೋರಣ ಹಾಕಿದ್ದೀವಿ. ಸೊ ಹಾಗೆ ಇಲ್ಲಿ ಒಂದು ಈ ರೀತಿದು ಇದನ್ನ ಹಾಕಿದ್ದೀವಿ, ಶೋ ಪೀಸು. ಸೊ ಮನೆ ಎದುರುಗಡೆನೇ ಇದೆ ಇದು. ಸೊ ಹಾಗೆ ಬನ್ನಿ ಒಳಗಡೆ ಹೋಗೋಣ. ಸೊ ಒಳಗಡೆ ಬರ್ತಾ ಇದ್ದಂಗೆ ಲೆಫ್ಟಿಗೆ ನಮ್ಮ ಅಡುಗೆ ಮನೆ ಬರುತ್ತೆ, ನಮ್ಮ ಕಿಚನ್. ಸೊ ಕಿಚನ್ ನೋಡ್ಬೋದು. ಸೊ ಈ ರೀತಿ ಇದೆ. ಸೊ ಎಲ್ಲ ಸ್ವಲ್ಪ ಹಾಗಾಗಿ ಇಟ್ಟಿದ್ದೀನಿ, ಅದನ್ನೆಲ್ಲ ಇಗ್ನೋರ್ ಮಾಡಿ. ಲೆಫ್ಟಿಗೆ ಒಂದು ಚಿಕ್ಕ ಚಿಕ್ಕದು ಕಿಚನ್ ಬರುತ್ತೆ. ಸೊ ನೋಡ್ಬೋದು ಈ ರೀತಿ ಇದೆ. ಸೊ ಎಲ್ಲದನ್ನು ಕೂಡ ಹಾಗೆ ಇಲ್ಲಿ ಮೂಟೆಗಳನ್ನ ಇಟ್ಟಿದ್ದೀವಿ. ಇದೆಲ್ಲ ಅಕ್ಕಿ ಮೂಟೆಗಳು, ಅಕ್ಕಿ ಮೂಟೆ, ರಾಗಿ ಮೂಟೆ, ಸೊ ಅದೆಲ್ಲ ಇದೆ, ಅಕ್ಕಿ ಬಾಕ್ಸು. ಸೊ ಕೆಲವೊಂದಷ್ಟು ಒಳಗಡೆ ಸಾಕಾಗಲ್ಲ, ಜಾಗ ಖಾಲಿ ಇಲ್ಲ. ಸೊ ಅಲ್ಲೂ ಫುಲ್ ಎಲ್ಲ ತುಂಬಿದೆ ಪಾತ್ರೆಗಳು, ಮತ್ತು ಇಲ್ಲೂ ಕೂಡ ಎಲ್ಲ ಕಡೆ ಪಾತ್ರೆ ಇದೆ. ಅಲ್ಲಿ ಸ್ವಲ್ಪ ಬಾಕ್ಸ್ ಎಲ್ಲ ಇಟ್ಟಿದ್ದೀನಿ, ರಾಗಿ ಅಕ್ಕಿ ಎಲ್ಲ ಒಳಗಡೆನೂ ಇದೆ. ಸೊ ಹಂಗಾಗಿ ಇದು ಮಾಡಿಲ್ಲ. ಸೊ ಇಲ್ಲಿ ಮೂಟೆಗಳನ್ನ ಹೀಗೆ ಕಟ್ಟಿ ಇಟ್ಟಿದ್ದೀನಿ. ಸೊ ಇದಿಷ್ಟು. ಸೊ ನಮ್ಮ ಅಡುಗೆ ಮನೆ ಹೀಗಿದೆ. ಒಂದು ದೊಡ್ಡ ಕಿಟಕಿ ಇದೆ. ಸೊ ಗಾಳಿ ಬೆಳಕಿಗೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ಏನೂ ಪ್ರಾಬ್ಲಮ್ ಇಲ್ಲ. ಸೊ ಹಾಗೆ ಹೀಗೆ ಬಂದರೆ ಡೈರೆಕ್ಟು ಹಾಲ್ ಸಿಗುತ್ತೆ. ಸೊ ನೋಡಿ, ಇದಿಷ್ಟು ಹಾಲು, ಇದಿಷ್ಟು ಹಾಲು. ಸೊ ಇಲ್ಲಿ ಅಡುಗೆ ಮನೆ ಪಕ್ಕಕ್ಕೇ ನಾನು ಒಂದು ಹೊಲಿಗೆ ಮಿಷಿನ್ನ ಇಟ್ಕೊಂಡಿದ್ದೀನಿ. ಸೊ ನಾನೇ ಸ್ಟಿಚ್ ಮಾಡೋದು. ಸೊ ಹೊಲಿಗೆ ಮಿಷಿನು, ಹಾಗೆ ಇಲ್ಲಿ ಫ್ರಿಡ್ಜ್ ಬರುತ್ತೆ. ಸೊ ಈ ಕಾರ್ನರಿಗೆ ಫ್ರಿಡ್ಜ್ ಇಟ್ಟಿದ್ದೀವಿ. ಸೊ ಫ್ರಿಡ್ಜ್ ಕೂಡ ಬರುತ್ತೆ.
ಸೊ ನೋಡ್ಬೋದು, ಫ್ರಿಜ್ ಕೂಡ ಬರುತ್ತೆ. ಸೊ ಹಾಗೆ ಮೇಲೆ ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿದು ಮತ್ತು ಎಲ್ಲ ಥರದ ಫೋಟೋಗಳನ್ನು ಕೂಡ ಹಾಕಿದ್ದೀನಿ. ಸೊ ನೋಡ್ಬೋದು. ಸೊ ಹಾಗೆ ನಾರ್ಮಲ್ ಒಂದು ಟೇಬಲ್, ಟೀಪಾಯ್ ಏನಾದರೂ ಅನ್ಬೋದು. ಸೊ ಸಿಮ್ ಚಿಕ್ಕದೊಂದು ಟೇಬಲ್ ಕೂಡ ಇದೆ. ಸೊ ಹಾಗೆ ಇದು T V unit. So T V unit ಕೂಡ ಚೆನ್ನಾಗಿದೆ. ಸೊ ಇಲ್ಲಿ ಅವರು ಡೋರ್ಸ್ ಏನೂ ಮಾಡಿಲ್ಲ. ಸೊ ಅಲ್ಲಿ ಏನೇನು ಐಟಮ್ಸ್ ಇಡಬೇಕು ಎಲ್ಲ ಇಟ್ಟಿದ್ದೀನಿ. ಬಟ್ ನೋಡಿ, ಅಲ್ಲಿ ಮೇಲೆ ಡೋರ್ಸ್ ಇದೆಯಲ್ವಾ, ಸೊ ಆ ಥರ ಇಲ್ಲೂ ಕೆಳಗಡೆ ಡೋರ್ಸ್ ಮಾಡಿಸ್ಬೇಕಿತ್ತಂತೆ, ಬಟ್ ಅವರು ಮಾಡಿಸಿಲ್ಲ, ಹಾಗೆ ಖಾಲಿ ಬಿಟ್ಟಿದ್ದಾರೆ, ಹಾಗೆ ಬಿಟ್ಬಿಟ್ಟಿದ್ದಾರೆ. ಸೊ ಇವಾಗ ಏನು ಮಾಡೋಕ್ಕಾಗಲ್ಲ. ಸೊ ಅಲ್ಲೇ ನಾನು ಕೆಲವೊಂದಷ್ಟು ಥಿಂಗ್ಸ್ನ ನಾನಲ್ಲಿ ಒಂದು ಬ್ಯಾಗ್ಗಳಿಗೆ ಹಾಕಿ ಕಟ್ಬಿಟ್ಟು ಅಲ್ಲಿಟ್ಟಿದ್ದೀನಿ. ಸೊ ಇದು ನಮ್ಮ ಟಿ ವಿ ಕ್ಯಾಬಿನೆಟ್ಟು. ಸೊ ಹಾಗೆ ಇಲ್ಲೊಂದು ನಾನು ಇದನ್ನು ನಮ್ಮ ಫೋಟೋ, ಮದುವೆ ಫೋಟೋ ಕೂಡ ಇಟ್ಟಿದ್ದೀನಿ. ಹಾಗೆ ಕೆಲವೊಂದಷ್ಟು ಐಟಮ್ಸ್ಗಳು ಎಲ್ಲನೂ ತುಂಬಿಟ್ಟಿದ್ದೀನಿ. ಹಾಗೆ ಇದು ಬಂದು ಅರಿಶಿನ ಕುಂಕುಮ, ನಾನು ಹೊರಗಡೆ ಒಂದು ಸೆಟ್ಟು ಕುಂಕುಮ, ಅರಿಶಿನ ಕುಂಕುಮ ಇಟ್ಟಿರ್ತೀನಿ. ಏಕೆಂದರೆ ಯಾರಾದರೂ ಸಡನ್ನಾಗಿ ಬರ್ತಾ ಇರ್ತಾರೆ ಮನೆಗೆ, ಆವಾಗ ನಾವು ದೇವ್ರ ಮನೆಗೆ ಹೋಗಿ ತೊಗೊಂಬರೋಕ್ಕಾಗಲ್ಲ. ಯಾಕೆಂದರೆ ಕೆಲವೊಂದು ಸಲ ನಾವು ಸ್ನಾನ ಮಾಡಿರಲ್ಲ, ಸ್ನಾನ ಮಾಡದೆ ದೇವ್ರ ಮನೆಗೆ ಹೋಗಬಾರ್ದು ಅಂತಾರಲ್ವ. ಸೊ ಅದಕ್ಕೆ ನಾವು ಕುಂಕುಮನ ಅಲ್ಲಿಟ್ಟಿರ್ತೀನಿ, ಕುಂಕುಮ, ಅರಿಶಿನ ಕುಂಕುಮ ಒಂದು ಸೆಟ್ಟು. ಸೊ ಅದಾದಮೇಲೆ ನೆಕ್ಸ್ಟ್ ನಾವು ಹೊಸ್ಲಿಗೆ ಪೂಜೆ ಮಾಡಬೇಕಾದ್ರೆ ದೇವ್ರ ಮನೆದನ್ನು ಅರಿಶಿನ ಕುಂಕುಮ ಇಡಲ್ಲ, ಇಲ್ಲಿ ಹೊರಗಡೆ ಇಟ್ಕೊಂಡಿರ್ತೀವಲ್ಲ, ಸೊ ಅದನ್ನೇ ಇಡ್ತೀನಿ. ಸೊ ಹಾಗೆ ಈ ಕಡೆ ಬಂದರೆ ಇಲ್ಲೊಂದು ಪುಟ್ಟು ಗಣೇಶ ಇದೆ. ಸೊ ನೋಡ್ಬೋದು, ಒಂದು ಪುಟ್ಟು ಗಣೇಶ ಮತ್ತು ಒಂದು ಪುಟ್ಟು ಕೃಷ್ಣ, ಒಂದು ಪುಟಾಣಿ ಆನೆ ಮರಿ. ಸೊ ನಮ್ಮ ಮನೇಲಿ ಗಣೇಶ ತುಂಬ ಇದ್ದಾವೆ, ಗಣೇಶ ಲೆಕ್ಕನೇ ಇಲ್ಲ ನಮಗೆ. ಸೊ ಹಾಗೆ ಇದು ನಮ್ಮ ಮನೆ ದೇವರು, ಸಿದ್ದಪ್ಪಾಜಿ ದೇವರು. ಸೊ ಹಾಗೆ ಇದು ನಮ್ಮ ವಿಶ್ವಕರ್ಮದ ಫೋಟೋ. ಸೊ ವಿಶ್ವಕರ್ಮದ ಫೋಟೋ ಇದೆ. ಹಾಗೆ ಇಲ್ಲೊಂದು ಮನಿ ಪ್ಲ್ಯಾಂಟ್ ಕೂಡ ಇಟ್ಟಿದ್ದೀನಿ. ಸೊ ಮನಿ ಪ್ಲ್ಯಾಂಟು ಚೆನ್ನಾಗಿ ಬರ್ತಾ ಇದೆ. ಸೊ ಇದಿಷ್ಟು ನಮ್ಮ ಕಿವಿ ಟಿ ವಿ ಕ್ಯಾಬಿನೆಟ್. ಸೊ ಹೀಗೆ ಬಂದರೆ ಇದು ನಮ್ಮ ಹಾಲ್, ಇದು ನಮ್ಮ ಹಾಲ್ ಬರುತ್ತೆ. ಸೊ ಹಾಲಲ್ಲಿ ಫೈವ್ ಸೀಟರ್ದು ಸೋಫಾನ ಹಾಕಿದ್ದೀವಿ. ಸೊ ಇದು ಮಧ್ಯದಲ್ಲಿ ಇಷ್ಟು ಜಾಗ ಸಿಗುತ್ತೆ ನಮಗೆ ಓಡಾಡೋಕ್ಕೆ. ಸೊ ಇದು ಬಂದು ನಮ್ಮ ಮಿನಿ ಕಬೋರ್ಡು. ಸೊ ಈ ಸೋಫಾ ಬಂದು, ಈ ಸೋಫಾದಲ್ಲಿ ಜಾ ನಾವು ಜಾಸ್ತಿ ಕೂತ್ಕೊಳ್ಳೋದಕ್ಕಿಂತ ಜಾಸ್ತಿ ನಾವು ಒಗ್ದಿರೋ ಬಟ್ಟೆ ಮತ್ತು ಮಡ್ಚಿಟ್ಟಿರೋ ಬಟ್ಟೆ ಆಲ್ಮೋಸ್ಟ್ ಆಲ್ ಇಲ್ಲಿರುತ್ತೆ. ಸೊ ಎಲ್ಲ ಮಡ್ಚಿರೋದೆಲ್ಲ ಇಲ್ಲೇ ಇರುತ್ತೆ. ಸೊ ಈ ಮನೇಲಿ ನಮಗೆ ಒಂದೇ ಕಬೋರ್ಡ್ ಇರೋದ್ರಿಂದ ಬಟ್ಟೆ ಎಲ್ಲ ಇಡೋಕ್ಕೆ ನಮಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ನಾವು ಬಟ್ಟೆಗಳನ್ನೆಲ್ಲ ಇಲ್ಲಿ ಇಟ್ಕೊಂಡಿರ್ತೀನಿ. ಸೊ ಇವತ್ತೆಲ್ಲ ಫುಲ್ ಖಾಲಿಯಾಗಿದೆ. ಸ್ವಲ್ಪ ಮನೆಗೆ ನೆಂಟರು ಬರೋರು ಇದ್ದಾರೆ, ಹಾಗಾಗಿ ಎಲ್ಲನೂ ಖಾಲಿ ಮಾಡಿದ್ದೀನಿ. ಸೊ ಇದಿಷ್ಟು ಹಾಲು. ಸೊ ಹಾಲಿಂದ ಬಂದರೆ ಇಲ್ಲೊಂದು ವೆಂಟಿಲೇಷನ್ ಚೆನ್ನಾಗಿದೆ, ಒಂದು ತ್ರೀ ಕಿಟಕಿದಿದೆ. ಸೊ ಕಿಟಕಿ ಒಂದು ಮೂರು ಕಿಟಕಿಗಳಿದೆ, ಗಾಳಿ ಬೆಳಕು ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದು ಬಟ್ಟೆ ಬಂದು ದೇವ್ರ ಮನೆದು. ಹಾಗೆ ಇಲ್ಲಿ ನಮ್ಮ ಅತ್ತೆ ಮಾವರ ಫೋಟೋ ಸೊ ಈ ಕಡೆ ಹಾಕ್ಕೊಂಡಿದ್ದೀವಿ ಉತ್ತರ ದಿಕ್ಕಿಗೆ. ಸೊ ಅದೆಲ್ಲ ಆದಮೇಲೆ ನಾರ್ಮಲ್ ನನ್ನ ಮಗಂದು shuttle bat, so calendar, so ಈ ಥರ ಇರುತ್ತೆ. ಹಾಗೆ ಇಲ್ಲಿ ಬಂದರೆ ನಮ್ಮ ದೇವ್ರ ಮನೆ, ಪುಟಾಣಿ ದೇವ್ರ ಮನೆ. ಸೊ ಸಿಂಪಲ್ಲಾಗಿ ಪೂಜೆನೂ ಕೂಡ ಆಗಿದೆ. ಸೊ ಪುಟಾಣಿ ದೇವ್ರ ಮನೆನ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಇದನ್ನು ಕೂಡ. ಸೊ ಹಾಗೆ ಹೀಗೆ ಬಂದರೆ ಹಾಲ್ಗೆ ಆಪೋಸಿಟಲ್ಲೇ ನಮಗೆ ಒಂದು ರೂಮು, ಸಿಂಗಲ್ ಬೆಡ್ರೂಮ್ ಬರುತ್ತೆ. ಸೊ ಇದು ಬಂದು ನಾರ್ಮಲ್ ಬೆಡ್ರೂಮು, ಒಂದೇ ಬೆಡ್ರೂಮು. ಸೊ ಇಲ್ಲೆಲ್ಲ ನಾರ್ಮಲ್ ಡೈಲಿ ಯೂಸ್ದು ಬಟ್ಟೆಗಳಿದೆ. ಸೊ ಇಲ್ಲೆಲ್ಲ ತಗ ಹಾಕ್ಕೊಂಡಿದ್ದಾರೆ. ಸೊ ಹಾಗೆ ಬೆಡ್ಶೀಟು ಎಲ್ಲ ಇದ್ರ ಮೇಲೆ ಇಟ್ಟಿದ್ದೀನಿ. ಏನಂದರೆ ನಮಗೆ ಫಸ್ಟು ಸೆಕೆಂಡ್ ಸಾರಿ ಎರಡು ಟೂ ಬೆಡ್ರೂಮಲ್ಲಿ ಇದ್ಬಿಟ್ಟು ಸೊ ಇವಾಗ ಸಿಂಗಲ್ ಬೆಡ್ರೂಮಿಗೆ ಬಂದ್ವಲ್ಲ, ಸೊ ನಮಗೆ ಬಟ್ಟೆಗಳು ಸೊ ಇದೆಲ್ಲ ಇಡೋದಕ್ಕೆ ಸ್ವಲ್ಪ ಜಾಗ ತುಂಬಾ ಪ್ರಾಬ್ಲಮ್ ಆಗ್ತಾಯಿತ್ತೆ. ಸೊ ಹಾಗಾಗಿ ಎಲ್ಲ ಅಲ್ಲಲ್ಲೇ ಎಲ್ಲ ಇಟ್ಟಿದ್ದೀನಿ. ಯಾರು ದಯವಿಟ್ಟು ಬ್ಯಾಡ್ ಕಮೆಂಟ್ ಹಾಕ್ಬೇಡಿ, ಹಾಗೆ ಇಗ್ನೋರ್ ಮಾಡಿ ಸ್ವಲ್ಪ ಅಷ್ಟೇ. ಸೊ ಇದು ನಮ್ಮ bed, king size bed. So ಹಾಗೆ ಅಲ್ಲೊಂದಷ್ಟು ಒಗ್ದಿರೋ ಬಟ್ಟೆಗಳಿಟ್ಟಿದ್ದೀನಿ. ಇವತ್ತು ನಿನ್ನೆ ಒಗೆದ್ಬಿಟ್ಟು ಇಟ್ಟಿರೋದು, ಇನ್ನು ಅದನ್ನು ಫೋಲ್ಡ್ ಮಾಡಿಲ್ಲ. ಸೊ ಹಾಗೆ ನನ್ನ ಮಗನ ಸ್ಕೂಲ್ ಬ್ಯಾಗು ಸೊ ಅಲ್ಲೊಂದಷ್ಟಿದೆ. ಸೊ ಇದು ಒಂದು ನೋಡಿ, ಡಬಲ್ ಡೋರ್ದು ಒಂದು ವಾರ್ಡ್ರೋಬ್ ಬರುತ್ತೆ. ಸೊ ಡಬಲ್ ಡೋರ್ದು ಒಂದು ವಾರ್ಡ್ರೋಬು. ಸೊ ಇದಿಷ್ಟೇ ಇರೋದು ನಮಗೆ ಇಟ್ಕೊಳ್ಳೋಕ್ಕೆ. ಸೊ ಹಾಗೆ ಇಲ್ಲೊಂದು ಮಿರರ್ ಕೂಡ ಬರುತ್ತೆ, ಮಿರರ್ ಕೂಡ ಕೊಟ್ಟಿದ್ದಾರೆ. ಸೊ ಅಲ್ಲಿ ಆ ಡಬ್ಬದಲ್ಲಿ ನಂದು ಸ್ವಲ್ಪ ಡೈಲಿ ಯೂಸ್ ಮಾಡುವಂಥ ಮೇಕಪ್ ಮೇಕಪ್ ಸೆಟ್ ಇದೆ. ಸೊ ಕೆಳಗಡೆ ಒಂದು ಕಬೋರ್ಡ್ ಇದೆ. ಸೊ ಅದಷ್ಟೇ. ಸೊ ಇದೊಂದಷ್ಟು ಸಪ್ರೇಟಾಗಿ ಇಟ್ಕೊಂಡಿದ್ದೀವಿ. ನಮಗೆ ಜಾಗ ಸಾಕಾಗ್ತಾಯಿಲ್ಲ, ಹೇಳಿದ್ನಲ್ವ ಡಬಲ್ ಬೆಡ್ರೂಮ್ ಮಾಡಿ. ಸೊ ಅಲ್ಲಿ ತುಂಬ ದೊಡ್ಡದಾಗಿತ್ತು ಮನೆ. ಸೊ ಅಲ್ಲಿ ನಮಗೆ ಸಾಮಾನೆಲ್ಲ ಜಾಸ್ತಿ ಅನಿಸ್ತಾ ಇರಲಿಲ್ಲ. ಸೊ ಇಲ್ಲಿ ಚಿಕ್ಕ ಸಿಂಗಲ್ ಬೆಡ್ರೂಮ್ ಮನೆಗೆ ಬಂದಮೇಲೆ ಸ್ವಲ್ಪ ಐಟಮ್ಸ್ ಎಲ್ಲ ಜಾಸ್ತಿ ಅನ್ನಿಸ್ತಾ ಇದೆ. ಸೊ ಹಾಗೆ ಇದೊಂದು washing machine. So washing machine ಇಲ್ಲಿ ಇಟ್ಕೊಂಡಿದ್ದೀವಿ. ಹಾಗೆ ಇಲ್ಲೊಂದು ಇದು ಕೊಟ್ಟಿದ್ದಾರೆ, ಇಲ್ಲೊಂದು ವಾಶ್ರೂಮ್ ಕೊಟ್ಟಿದ್ದಾರೆ. ಇದು ಜಸ್ಟ್ ಸೊ ಅಷ್ಟೇ, ಇದಿಷ್ಟೇ ನಮ್ಮ ಮನೆಯ HOME TOUR. ಸೊ ಇಲ್ಲೊಂದು ಫ್ಯಾನ್ ಇದೆ, ಮೇಲೆ ಸೀಲಿಂಗ್ ಫ್ಯಾನು ಕೂಡ ಇಲ್ಲ. ಈ ಒಂದು ಟೇಬಲ್ ಫ್ಯಾನನ್ನು ನಾವು ಯೂಸ್ ಮಾಡ್ಕೋತಾ ಇದ್ದೀವಿ. ಸೊ ಇಷ್ಟೇ ಸ್ನೇಹಿತರೆ ನಮ್ಮ ಮನೆ HOME TOUR. ಏನು ಡೆಕೋರೇಟಿವ್ಗೆಲ್ಲ ನಾನು ಏನೂ ಮಾಡಿಲ್ಲ, ಸೊ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಸೊ ನೋಡಿದ್ರಲ್ಲ ಸ್ನೇಹಿತರೆ, ಸೊ ಸಿಂಪಲ್ಲಾಗಿ ಇಟ್ಕೊಂಡಿದ್ದೀನಿ ಮನೆ. ಯಾವುದೇ ಥರ ಡೆಕೋರೇಟಿವ್ ಮಾಡೋದಾಗಲಿ ಡೆಕೋರೇಟ್ ಮಾಡೋದಾಗಲಿ ಸೊ ಅದೆಲ್ಲ ಏನೂ ಮಾಡಿಲ್ಲ. ಸೊ ಸಿಂಪಲ್ಲಾಗಿ ಎಷ್ಟು ಇಟ್ಕೋಬೇಕೋ ಸೊ ಅಷ್ಟೇ ಇಟ್ಕೊಂಡಿದ್ದೀನಿ. ಸೊ ಹೇಗಿದೆ ನಮ್ಮ ಮನೆಯ HOME TOUR? ಸೊ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇಷ್ಟಪಡ್ತೀನಿ. ಬಾಯ್ ಸ್ನೇಹಿತರೆ.